ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸುಮಾರು 8 ದಿನ ಆಯಿತು, ಯಾವುದೋ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದ್ರೆ ಸ್ವಲ್ಪ ಧ್ವನಿ ಸರಿ ಇರಲಿಲ್ಲ, ಆರೋಗ್ಯದ ಸಮಸ್ಯೆ ಇತ್ತು. ಸೊ ನಾನು ಸುಮಾರು ಒಂದು 4-5 ದಿನಗಳ ಹಿಂದೆ ಒಂದು ದಿನಪತ್ರಿಕೆಯಲ್ಲಿ ಒಂದು ವಿಷಯವನ್ನು ಓದಿದ್ನಿ. ಏನಪ್ಪ ಅಂದ್ರೆ, ಮೊಟ್ಟೆಯ ದರ ಹೆಚ್ಚಳ, ಶಾಲಾ ಶಿಕ್ಷಕರಿಗೆ ಬಿಸಿ ಅಂತಕ್ಕಂಥ ಒಂದು ವಿಷಯವನ್ನು ಓದಿದ್ನಿ. ಅಂದ್ರೆ ನಮ್ಮದು ಏನಾಗಿದೆ ಪರಿಸ್ಥಿತಿ ಅಂದ್ರೆ, ನಾವು ಇನ್ನೂ ತತ್ತಿ ಮತ್ತು ಚಕ್ಕಿದಾಗ ಕೂತಿದ್ದೇವೆ ನಾವೆಲ್ಲರೂ. ನಿಮಗೆಲ್ಲ ಖರೆ ಹೇಳ್ಬೇಕಂದ್ರೆ, ಮತ್ತೊಂದು ನಾವು ಏನು ತಪ್ಪು ಮಾಡ್ತೀವಪ್ಪ ಅಂದ್ರೆ, ನಾವು ಅಧಿವೇಶನ ನಡಿಬೇಕಾದ್ರೆ ಆಮೇಲೆ ಅದ್ರ ಜೊತೆಗೆ ಯಾವುದೋ ಒಂದು ಚುನಾವಣೆ ಸಂದರ್ಭದಲ್ಲಿ ನಾವೇನು ಮಾಡ್ತೀವಪ್ಪ ಅಂದ್ರೆ, ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಡ್ರಿ, ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಡ್ರಿ, ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಡ್ರಿ ಅಂತಂದು ನಾವು ಅದನ್ನು ಪ್ರತಿಭಟನೆ ಮಾಡ್ಕೋತ ಹೋಗ್ತೀವಿ. ನಾ ಈಗ ಸುಮಾರು ದಿನ ಆಯಿತು ಅಧಿವೇಶನ ಮುಗಿದಾಗಿಂದ ನೋಡ್ತೀನಿ, ಬೆಳಗಾವಿ ಅಧಿವೇಶನ ಮುಗಿದಾಗಿಂದ ಯಾರೂ ಕೂಡ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ಬೇಕು ಅಂತಕ್ಕಂಥ ವಿಚಾರಕ್ಕಾಗಿ ಧ್ವನಿ ಎತ್ತುತ್ತಾ ಇಲ್ಲ. ಅದು ಯಾಕೆ ಅಧಿವೇಶನ ಸಂದರ್ಭದಲ್ಲೇ ಬರ್ತದೋ ಗೊತ್ತಿಲ್ಲ, ಅದು ಯಾಕೆ ಚುನಾವಣೆ ಸಂದರ್ಭದಲ್ಲೇ ಬರ್ತದೋ ಗೊತ್ತಿಲ್ಲ. ಅವಾಗ ಎಲ್ಲರೂ ಏನಪ್ಪ ಅಂದ್ರೆ ಶಗಿನಾಗಿನ ಹುಳ ಬುಳು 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 ಎದ್ದಂಗೆ ಎದ್ದು ಬಿಡ್ತಾರೆ. ಅದಕ್ಕೆ ಅವರು ಮೆಂಟಲಿ ರೆಡಿ ಆಗಿರ್ತಾರೆ. ಯಾರಪ್ಪ ಅಂದ್ರೆ ನಮ್ಮ ಮಧು ಬಂಗಾರಪ್ಪನವರು ಮೆಂಟಲಿ ಅವ್ರು ರೆಡಿ ಇರ್ತಾರೆ. ಈ ಸಂದರ್ಭದಲ್ಲಿ ಇವರು ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ರಿ ಅಂತಂದು ಹೇಳ್ತಾರೆ. ಅದಕ್ಕೆ ನಾವು ಏನಾದರೂ ಒಂದು ಹೇಳಿದರೆ ಆಯಿತು ಅಂತಂದು ಅವ್ರು ಆಲ್ರೆಡಿ ಮೆಂಟಲಿ ರೆಡಿ ಇರ್ತಾರೆ. ಅವ್ರು ರಾಜ್ಯವನ್ನು ಆಳಾಗದಾರ, ಅವರಿಗೆ ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ಸುಲಭದ ಕೆಲಸ. ಸೊ ನಾನು ಮೊನ್ನೆ ಒಂದು ದಿನಪತ್ರಿಕೆಯಲ್ಲಿ ಓದಿದ್ನಿ. ಏನು ಓದಿದ್ದಪ್ಪ ಅಂದ್ರೆ, ಅದ ಮೊಟ್ಟೆ ದರ ಹೆಚ್ಚಳ, ಶಿಕ್ಷಕರಿಗೆ ಬಿಸಿ ಅಂತಂದು. ನಾನು ಹೇಳೋದು ಇಷ್ಟೇ ಇಷ್ಟಲ್ಲ, ಈ ಮೊಟ್ಟೆ ದರ ಹೆಚ್ಚಳ ಮಾಡೋದ್ರಿಂದ ಯಾರಿಗೆ ಬಿಸಿ ಆಗೋದಿಲ್ಲ. ಇನ್ನು ನಾವು ಮಕ್ಕಳಿಗೆ ಮೊಟ್ಟೆ ಮತ್ತು ಚಕ್ಕಿ ಕೊಡೋದ್ರಾಗ ಅದೀವಿ. ಇಲ್ಲಿ ಮೊಟ್ಟೆ ದರ 5 ರೂಪಾಯಿ ಇತ್ತು, ಇವತ್ತು ಅದು ಮಾರ್ಕೆಟ್ನಾಗ 6-7 ರೂಪಾಯಿಗೆ ಸಿಗಾಕದ. ಶಿಕ್ಷಕರ ಕೈಯಿಂದ 1 ರೂಪಾಯಿ 2 ರೂಪಾಯಿ ಹೊಂಟದ. ಅಲ್ಲ, ನೀವು ಮೊಟ್ಟೆ ಮತ್ತು ಚಕ್ಕೆಗೆ ಕೊಡ್ತಕ್ಕಂಥ ಒಂದು ಮರ್ಯಾದೆ, ಒಂದು ಬೆಲೆ, ಒಂದು ಮಹತ್ವವನ್ನು ಈ D.Ed B.Ed MA ಮಾಡ್ಕೊಂಡು ಏನು ಕೂತಿದಾರಲ್ಲ, ಇವ್ರಿಗೆ ಯಾಕೆ ಕೊಡ್ತಾ ಇಲ್ಲ ಅಂತಿನ್ನ. ಅವ್ರಿಗೆ ಕೊಡಬೇಕಲ್ಲ. ನೀವು ತತ್ತಿಗೆ ಅಷ್ಟು ಬೆಲೆ ಕೊಡಾಕದ್ರಿ, ಅವ್ರಿಗೆ ಬಿಸಿ ಮುಟ್ತಂತ ಹೇಳ್ತೀರಿ ನೀವು. ಯಾರಿಗೆ? ಶಿಕ್ಷಕರಿಗೆ, ಸರ್ಕಾರಿ ಶಿಕ್ಷಕರಿಗೆ ಬಿಸಿ ಅಂತ ಹೇಳ್ತೀರಿ. ಅವ್ರಿಗೆ ಹಾಗೆಲ್ಲ ಬಿಸಿ ಮುಟ್ಟಂಗಿಲ್ಲ ಯಪ್ಪ. ಅವ್ರಿಗೆ ಬಿಸಿ ಮುಟ್ಟಿಸ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ, ಈಗೇನು SSLC exam ಬರೈತಲ್ಲ, ಹೋದ SSLC ಅಂತೂ ಎಲ್ಲರಿಗೂ ಗೊತ್ತದ, ಹೌದಲ್ಲ? ಪ್ರಾಥಮಿಕ ಹಂತದಲ್ಲಿ ಏನು ಮಾಡಬೇಕು ಮತ್ತು ಪ್ರೌಢ ಹಂತದಲ್ಲಿ ಏನು ಮಾಡಬೇಕು ಅಂತ ಹೇಳ್ತೇನೆ ನಾನು. ಪ್ರಾಥಮಿಕ ಹಂತದಲ್ಲಿ ಏನು ಮಾಡ್ಬೇಕಂದ್ರೆ, ಯಾವ ಯಾವ ಮಕ್ಕಳಿಗೆ ಇಲ್ಲಿವರೆಗೂ ಕೂಡ ಕನ್ನಡವನ್ನು ಓದೋದಕ್ಕೆ ಬರೋದಿಲ್ಲ, ಯಾಕೆ ಬರ್ತಾ ಇಲ್ಲ ಅನ್ನೋದನ್ನು ಕೂಲಂಕುಷವಾಗಿ ಅದರ ಬಗ್ಗೆ ಚರ್ಚೆ. ನೀವು ನೂರಾರು ಯೋಜನೆಗಳನ್ನ ಜಾರಿಗೆ ತೊಗೊಂಬರ್ತೀರಿ, ಆ ಯೋಜನೆ ಯಾವುದೂ ಕೂಡ ಸಕ್ಸಸ್ಫುಲ್ ಆಗ್ತಾ ಇಲ್ಲ. ಅದು ಕೇವಲ ಹೆಸರಿಗೆ, ಆಮೇಲೆ ಕೇವಲ ಎದಕ್ಕಪ್ಪ ಅಂದರೆ ನಿಮ್ಮ ರೆಕಾರ್ಡ್ಸ್ ಕಳಿಸ್ಬೇಕಲ್ಲ, ಆ ಯೋಜನೆಗೆ ಸಂಬಂಧಪಟ್ಟಂಗೆ ಎಷ್ಟು ವಿದ್ಯಾರ್ಥಿಗಳು ಪಾಲ್ಗೊಂಡ್ರು, ಅದಕ್ಕೆಲ್ಲ ಏನೇನು ಬೇಕಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ ಆ ದಾಖಲಾತಿಗಳನ್ನ ನಿಮ್ಗೆ ಸಲ್ಲಿಸಿದರೆ ಯೋಜನೆ ಸಕ್ಸಸ್ಫುಲ್ ಅಂತ ತಿಳ್ಕೊಂಡಿದ್ದೀರಿ ನೀವು. ಆದ್ರೆ ಒಂದು ಶಾಲೆಗೆ ಬಂದು ಅದ್ರ ಬಗ್ಗೆ ಕೂಲಂಕುಷವಾಗಿ ಅಧ್ಯಯನ ಮಾಡಿದಾಗ ನಿಮಗೆ ಗೊತ್ತಾಗ್ತದಲ್ಲ, ಮಕ್ಕಳು ಈ ಯೋಜನೆಯಿಂದ ಎಷ್ಟು ಪ್ರಗತಿ ಹೊಂದಿದಾರಂತಂದು. ಪ್ರಾಥಮಿಕ ಹಂತದಲ್ಲಿ ಯಾವ ಮಕ್ಕಳಿಗೆ ಒಬ್ಬ ಶಿಕ್ಷಕ 7 ವರ್ಷ ಕಲ್ತಿದ್ದಾನೆ, ಆ ಮಗುವಿಗೆ ಕನ್ನಡ ಓದಕ್ಕೆ ಬರಂಗಿಲ್ಲ ಅಂದ್ರೆ ಅವನನ್ನು ಆ ಕೆಲಸದಿಂದ ತೆಗೆದು ಹಾಕ್ಬಿಡ್ರಿ. ಕನ್ನಡ ಉದ್ಧಾರ ಆಗ್ತದ, ಕನ್ನಡ ಶಾಲೆಗಳು ಉದ್ಧಾರ ಆಗ್ತಾವ. ಆ ಮಕ್ಕಳಿಗೆ ಕನ್ನಡ ಓದಕ್ಕೆ ಬರಂಗಿಲ್ಲ, ಇಂಗ್ಲೀಷ್ ಓದಕ್ಕೆ ಬರಂಗಿಲ್ಲ, ಹಿಂದಿ ಓದಕ್ಕೆ ಬರಂಗಿಲ್ಲ, ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಲೆಕ್ಕಗಳು ಬರಂಗಿಲ್ಲ. ತೆಗೀರಿ ಅಂತ ಶಿಕ್ಷಕರು ಹೊರಗಡೆ, ಅಂಥ ನಿಯಮವನ್ನು ಜಾರಿಗೆ ತೊಗೊಂಡು ಬರ್ರಿ. ಯಾಕೆ ಸರ್ಕಾರಿ ನೌಕರಸ್ಥರು ಅಂದ್ರೆ ಅವ್ರೇನು ಮ್ಯಾಗಿಂದ ಬಿದ್ದಿಲ್ಲ, ದೇವ್ರ ಮಕ್ಕಳಲ್ಲ ಅವರು. ಯಾವುದೇ ಒಬ್ಬ ಸರ್ಕಾರಿ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥವನು ಆ ಒಂದು ಇಲಾಖೆಯ ಪ್ರಗತಿಯನ್ನು ವಿಚಾರ ಮಾಡಬೇಕು. ಶಿಕ್ಷಣ ಇಲಾಖೆಯಲ್ಲಿ ಇರ್ತಕ್ಕಂಥವನು ಮಕ್ಕಳ ಬಗ್ಗೆ ವಿಚಾರ ಮಾಡಬೇಕು. ಮಕ್ಕಳ ಪ್ರಗತಿ ಆಗಲಿಲ್ಲ ಅಂದ್ರೆ ಅಲ್ಲಿ ಆ ಸರ್ಕಾರಿ ಶಿಕ್ಷಕರ ಅವಶ್ಯಕತೆ ಇಲ್ಲ. ಎದಕ್ಕೆ ಬೇಕಾಗಿತ್ತು ಒಂದಲ್ಲಿ ಅವಶ್ಯಕತೆನೇ ಇಲ್ಲಲ್ಲ ಒಂದು. ಸೊ ಇನ್ನು ಪ್ರೌಢಶಾಲೆಗೆ ನೀವು ಬಂದಾಗ ಅಲ್ಲಿ ಈಗ SSLC exam ಏನದಲ್ಲ, ಈ SSLC ಎಕ್ಸಾಮ್ದಲ್ಲಿ 6 ವಿಷಯಗಳು, ಕನ್ನಡ, ಇಂಗ್ಲೀಷ್, ಹಿಂದಿ, ಸಮಾಜ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ಇವೇನು 6 ವಿಷಯಗಳು ಅದಾವಲ್ಲ, ಗಣಿತ, ಇವು 6 ವಿಷಯಗಳಲ್ಲಿ ಆಯಾ ಯಾವ ವಿಷಯದ ಶಿಕ್ಷಕ ತನ್ನ ವಿಷಯದಲ್ಲಿ ಗರಿಷ್ಠ 80ರಷ್ಟು ಮಕ್ಕಳನ್ನು ಪಾಸ್ ಮಾಡೋದಕ್ಕೆ ಸಾಧ್ಯ ಆಗಂಗಿಲ್ಲಲ್ಲ. ಗರಿಷ್ಠ 80 ಮಕ್ಕಳನ್ನು ಪಾಸ್ ಮಾಡ್ಬೇಕು, ಅವ್ನು 100ಕ್ಕೆ 80 ಮಕ್ಕಳನ್ನು. ನಾವು 100ಕ್ಕೆ 100 ಅಂತ ಅನ್ನೋದು ಹೇಳೋದು ತಪ್ಪಾಗ್ತದೆ. 100ಕ್ಕೆ 80 ಮಕ್ಕಳನ್ನಾದರೂ ಅವನ ವಿಷಯದಲ್ಲಿ ಪಾಸ್ ಆಗಬೇಕು. ಅಂಥ ಶಿಕ್ಷಕರನ್ನ ಏನು ಮಾಡ್ರಿ ಅಂದ್ರೆ ಮುಂದಿನ ಶೈಕ್ಷಣಿಕ ವರ್ಷದಿಂದ ಮುಂದುವರ್ಸ್ರಿ. ಯಾರು 80ರ ಒಳಗಡೆ ಹುಡುಗರು ಫೇಲ್ ಆಗಿರ್ತಾರಲ್ಲ, 20%ಕ್ಕಿಂತಲೂ ಹೆಚ್ಚು ಯಾರು ಆ ವಿಷಯದಲ್ಲಿ ಫೇಲ್ ಆಗಿರ್ತಾರಲ್ಲ, ಅವ್ರನ್ನ ಏನು ಮಾಡ್ರಂದ್ರೆ ಸೀದಾ ತೆಗೆದು ಬಿಡ್ರಿ ಕೆಲಸದಿಂದ. ಅಂದ್ರೆ ಬುದ್ಧಿ ಬರ್ತೈತೆ ಅವ್ರಿಗೆ. ಕನ್ನಡ ಶಾಲೆ ಉಳಿಬೇಕು, ಕನ್ನಡ ಭಾಷೆ ಉಳಿಬೇಕು, ನಮ್ಮ ಸಂಸ್ಕೃತಿ ಉಳಿಬೇಕು, ಪರಕೀಯರ ಭಾಷೆಗಳ ಹಾವಳಿ ತಪ್ಪಿಸಬೇಕು, ಆಂಗ್ಲ ಮಾಧ್ಯಮ ಶಾಲೆಗಳ ಹಾವಳಿಯನ್ನು ತಪ್ಪಿಸಬೇಕು, ನಮ್ಮತನವನ್ನು ಉಳಿಸ್ಕೊಳ್ಬೇಕು. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮತನ ಏನಾದರೂ ವಿಚಾರ ನೀವು ಮಾಡೋದಾದ್ರೆ ಮೊಟ್ಟ ಮೊದಲ ಬಾರಿಗೆ ಈ ಕೆಲಸ ಮಾಡಿರಿ. ಅದನ್ನು ಬಿಟ್ಟು ಚಕ್ಕಿ ರೇಟ್ ಹೆಚ್ಚು ಮಾಡಿದ್ನಿ, ತತ್ತಿ ರೇಟ್ ಹೆಚ್ಚು ಮಾಡಿದ್ನಿ, ಮಾರ್ಕೆಟ್ನಾಗ ಹೆಚ್ಚು ಸಿಗಾಕತೈತಿ, ಶಿಕ್ಷಕರಿಗೆ ಬಿಸಿ ಮುಟ್ಟಿಸ್ನಿ ಅನ್ಕೋತ ಕುಣ್ತೀರಿ. ತಕ್ಕಿ ಮತ್ತು ಚಕ್ಕಿಗೆ ಇರೋ ಬೆಲೆ D.Ed, B.Ed, ಆಮೇಲೆ MA ಮಾಡ್ಕೊಂಡು ಶಿಕ್ಷಕ ಯಾವಾಗ ಒಂದು ಅಧಿಸೂಚನೆ ಹೊರಡಿಸ್ತಾರ, ನಾವು ಯಾವಾಗ ಪಾಸ್ ಆಗೋಣ, ಯಾವಾಗ ಸರ್ಕಾರಿ ಶಿಕ್ಷಕರಾಗೋಣ ಅಂತ ಕಾಯ್ಕೋತ ಕೂತಾರಲ್ಲ, ಅವ್ರಿಗೆ ಬೆಲೆನೇ ಇಲ್ಲ.
ಏನು ಮಾಡ್ತಾರೆ ಮಾರಾಯ. ಮತ್ತೊಂದು ನಾವು ಏನು ತಪ್ಪು ಮಾಡೋದೇವು ಅಂದ್ರೆ, ಇಂಥ ಅಧಿವೇಶನ ಇದ್ದಾಗ ನಾವು ಇದನ್ನೆಲ್ಲ ಹೋರಾಟ ಗಿರಾಟ ಮಾಡೋದು ಬಂದ್ ಮಾಡಬೇಕು. ಮಾಡೋಣ, ಅವಾಗೂ ಮಾಡೋಣ, ಇಲ್ಲ ತಂದಲ್ಲ, ನಿರಂತರವಾಗಿ ಹೋರಾಟ ಮಾಡಬೇಕು ನಾವು. ನಾವು ಏನು ಮಾಡಿದೀವಪ್ಪ ಅಂದ್ರೆ ದೇವ್ರನ್ನ ನಂಬ್ಕೊಂಡು ಕೂತ್ ಬಿಡಾಕದೀವಿ. ಅಯ್ಯೋ ದೇವ್ರ ಯಾವಾಗ ಕಲ್ಪ ಮಾಡಪ್ಪ, ಅಯ್ಯೋ ದೇವ್ರ ಹಿಂಗೆ ಮಾಡಪ್ಪ, ಹಂಗೆ ಮಾಡಪ್ಪ, ಹಂಗೆ ಮಾಡಪ್ಪ ಅಂತಂದ. ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ. ಏನು ಹೇಳ್ತಾರಪ್ಪ ಅಂದ್ರೆ, ದೇವರು ತನ್ನ ದೇವಾಲಯದಲ್ಲಿ ತನ್ನ ದೀಪವನ್ನೇ ಹಚ್ಚಿಕೊಳ್ಳಲಿಲ್ಲ, ಇನ್ನು ನಿಮ್ಮ ಜೀವನದ ದೀಪವನ್ನು ಹೇಗೆ ಹಚ್ಚಲು ಸಾಧ್ಯ ಅಂತ ಹೇಳ್ತಾರೆ ಅವರು. ಬಸವಣ್ಣ ಕೂಡ ಹೇಳ್ತಾರೆ. ಎಲ್ಲರೂ ಕೂಡ ಅವ್ರದ್ದೇ ಆಗಿರ್ತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಸೊ ಹಂಗಿರ್ಬೇಕಾದ್ರೆ ದಯವಿಟ್ಟು ಯಾರೂ ಕೂಡ ನಮ್ಮ ಲಕ್ಕದ ಅಥವಾ ಆಗ್ಬೋದು, ದೇವರ ಆಶೀರ್ವಾದದ ಕೈ ಕಟ್ಟಿ ಕೂತ್ರೆ ಯಾವುದೂ ಕೂಡ ಆಗೋದಿಲ್ಲ. ದಯವಿಟ್ಟು ಎಲ್ಲರೂ ಹೊರಗಡೆ ಬರಬೇಕು. ಅತಿಥಿ ಶಿಕ್ಷಕರಲ್ಲಿ ಒಂದು ವಿನಂತಿ, ಶಿಕ್ಷಕರ <coughs> ನೀವೇನಾದರೂ ಸರ್ಕಾರಿ ಶಿಕ್ಷಕರ ಕೆಲಸ ಮಾಡಬೇಕಾಗಿದ್ದರೆ ದಯವಿಟ್ಟು ಹೊರಗಡೆ ಬರಲೇಬೇಕಾಗ್ತದೆ. ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಏಜ್ ಬಾರ್ ಆಗೋದ, ನಾವು ಆರಂಭಿಕ ಹುಲಿಗಳಾಗಬಾರ್ದು, ಅರ್ಥ ಮಾಡ್ಕೊಳ್ರಿ. ನನಗೆ ಸ್ವಲ್ಪ ಈ ರೀತಿ ನನಗೆ ನನ್ನ ಭಾವನೆಗಳನ್ನ ವ್ಯಕ್ತಪಡಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಪ್ಪ ಅಂದ್ರೆ ನನ್ನ ಮಾತಿನ ಶೈಲಿ ಆಗಿರ್ಬೋದು ಅಥವಾ ನನ್ನ ಒಂದು ಆಂತರಿಕ ಭಾವನೆಗಳಾಗಿರ್ಬೋದು, ಅದು ಬೇರೆ ರೀತಿನೇ ಅದ. ಆದರೂ ಕೂಡ ಏನಪ್ಪ ಅಂದ್ರೆ ಈ ವಿಷಯವನ್ನು ಹಂಚ್ಕೊಳ್ಬೇಕಾಗಿತ್ತು. ತತ್ತಿ ಮತ್ತು ಚಕ್ಕಿಯಿಂದ ಯಾವತ್ತೂ ಬಿಸಿ ಮುಟ್ಸೋಕ್ಕಾಗಿಲ್ಲ, ಹೊರಗೆ ತೆಗೆದು ಬಿಡ್ರಿ ಅವರೆಲ್ಲರನ್ನು. ಉತ್ತಮ ಫಲಿತಾಂಶ ಇಲ್ಲಂದ್ರೆ ಮಕ್ಕಳಿಂದ ಬಯಸಲಿಲ್ಲಪ್ಪ ಅಂದ್ರೆ ಹೊರಗಡೆ ತೆಗೆದು ಬಿಡ್ರಿ ಅವ್ರು, ಬುದ್ಧಿ ಬರಲಿ ಅವರಿಗೆ. ನಮಸ್ಕಾರ.